ಥೋ, ಸಂಜೆ ಆಯ್ತು, ಗಾಡಿ ಹೆಡ್ಲೈಟ್ ಬೇರೆ ಸರಿಯಿಲ್ಲ, ಎಲ್ಲೋದ್ಲ ಇವಳು? ಮಾದಪ್ಪನ ಬೆಟ್ಟಕ್ಕೆ ಹೋಗೋಣಂತ ಒಂದ್ ನಿಂತ್ಕೊಬಿಡ್ತೆ, ಎಲ್ಲ ತಗೊಂಡೇನೆ?
ಅಯ್ಯೋ, ನನ್ ಬಟ್ಟೆ, ಮಕ್ಳು ಬಟ್ಟೆ, ಪೂಜೆ ಸಾಮಾನು ಎಲ್ಲ ತಗೊಂಡಿದ್ದೀನಿ. ನಿಮ್ ಬಟ್ಟೆ ಏನಾದ್ರು ತಗೊಂಡಿದ್ದೀರಾ?
ನೀನ್ ತಗೊಂಡಿದ್ಯಾ ಅಂತ ನಾನು ಸುಮ್ಮನೆ ಬಂದಲ್ಲೇ. ಬೆಂಗಳೂರು ಬುಟ್ಟಿ ಮದ್ದೂರ್ ಬಿಟ್ಟು ಬಂದಾಯ್ತು, ಈಗ ಎಲ್ಲಿ ತಗೊಳ್ಳೋಣ?
ಏ, KM ದೊಡ್ಡಿಲಿ ನಮ್ಮ ಅಭಿ ಅಂಗಡಿ ಮಾಡವನಲ್ಲ ಮಂಡ್ಯ ಬ್ರಾಂಡು, ಅಲ್ಲೇ ತಗೊಳ್ಳೋಣ ಬನ್ನಿ.
ಹೌದಲ್ವಾ, ನಡಿ ಮತ್ತೆ. ಏನಮ್ಮಿ, ಸಿಕ್ಕಾಪಟ್ಟೆ ದೊಡ್ಡದಾಗೆ ಮಾಡಿರ ಅವನೇ.
ಇನ್ನೂ ಇಷ್ಟ ಐಟಮ್ ಬರ್ಬೇಕಲ್ಲ ಏನಮ್ಮಿ. ಓ, ಏನ್ ಮಂಜಣ್ಣ, ಅಪ್ರೂಪ ಕಿಚ್ಚರಿ.
ಏ, ಅದಿರ್ಲಿ, ಫಸ್ಟ್ ನಾನು ಬೆಟ್ಟಕ್ಕೆ ಹೋಯ್ತಾನೆ, ಬಟ್ಟೆ ತಗೋಬೇಕು. ಏನ್ ಆಫರಲ್ಲಿ ಕೊಟ್ಟಿ ಹೇಳೋ.
ಅಯ್ಯ, ನಿನ್ಗೇನು ಎಳ್ಕೆ ಹೇಳ್ತೀನಿ ಬಾ.
ಟೀ ಶರ್ಟು ರೌಂಡ್ ನೆಕ್ ಬೇಕೋ, ಕಾಲರ್ ಬೇಕೋ, ಡೌನ್ ಶೋಲ್ಡರ್ ಬೇಕೋ, ಯಾವ್ದು ಬೇಕಾದ್ರೂ ತಗೋ, 1000ಕ್ಕೆ ಮೂರು.
ಶರ್ಟು?
ಯಾವಾರ ತಗೋ, 1000ಕ್ಕೆ ಮೂರು.
ಪ್ಯಾಂಟು?
ಯಾವಾರ ತಗೋ, 1100ಕ್ಕೆ ಎರಡು.
ಜಾಕೆಟು?
ಸಿಂಗಲ್ ಸೈಡ್ ಆರ ತಗೋ, ಡಬಲ್ ಸೈಡ್ ಆರ ತಗೋ, ಯಾವ್ದೇ ತಗೊಂಡ್ರು ಬರೀ 550.
ನೈಟ್ ಪ್ಯಾಂಟು?
1000ಕ್ಕೆ ಮೂರು.
ಶಾರ್ಟ್ಸು?
1000ಕ್ಕೆ ನಾಲ್ಕು.
ಚಪ್ಪಲಿ ಚೆನ್ನಾಗ್ ಹೋಗಲ್ಲ, ಎಷ್ಟ ಇದು?
ಯಾಕೆ ಓಡೋಡು ಅನ್ಕೊಂಡಿದ್ಯಾ? ಚಪ್ಪಲಿ, ಸೊಂಟು, ಅಂಡರ್ವೇರು, ಬನೀನು ಎಲ್ಲ ಸಿಗ್ತವೆ. ನೀನು ತಗೋ, ನಿಮ್ಮ ಫ್ರೆಂಡ್ಗೂ ಹೇಳು, ಒಳ್ಳೆ ರೀಸನಬಲ್ಗೆ ಆಫರ್ ಹಾಕಿ ಕೊಡ್ತಾವ್ನಿ, ತಗೊಳ್ಳೋಣ.
ಇದೆಲ್ಲ ಗಿಫ್ಟು ನಮಗ್ ಕೊಡಕ್ಕಿಲ್ವಾ?
ನಿನಗಲ್ಲ, ನಿನ್ನಂಥವ್ರು ಐದು ಜನ ಇದನ್ನು ವಿನ್ ಆಗ್ಬೋದು. ಹೆಂಗಪ್ಪ ಅಂತಂದ್ರೆ, ಯಾರು 2000 ರೂಪಾಯಿ ಹೊರ್ತು ಪರ್ಚೇಸ್ ಮಾಡ್ತಾರೆ ಅವ್ರಿಗೆಲ್ಲ ಒಂದು ಕೂಪನ್ ಬರೆದು ಹಾಕಿಸ್ತೀವಿ. ಅದನ್ನ ಆಯುಧ ಪೂಜೆ ದಿನ ಲಕ್ಕಿ ಡಿಪ್ ಎತ್ತೀವಿ. ಐದು ಜನ ಯಾರು ಬೇಕಾದ್ರೂ ಗೆಲ್ಬೋದು, ಸರಿಯಾ?
ಏನೋ ಒಳ್ಳೇದಲ್ಲಿ ಬಿಡಪ್ಪ.
ಹಾ, ಸರಿ, ಬಂದ್ಯಾ?
ಬರ್ತೀವಿ, ಅಡ್ರೆಸ್ ಹೇಳ್ಬಿಡು.
ಅಡ್ರೆಸ್ ಬಂದು KM ದೊಡ್ಡಿ, ಭಾರತಿ ಕಾಲೇಜಿಂದ ಜಸ್ಟ್ 100 ಮೀಟರ್ ಅಂತರದಲ್ಲದೆ, ಮಳವಳ್ಳಿಗೆ ಹೋಗೋ ರೂಟಲ್ಲಿ. ಎಲ್ಲ ಬಂದು ಬೇಗ ಬಾಯ್.
ಗ್ರ್ಯಾಬ್ ಮಾಡ್ಕೊಳ್ಳಿ.